News not ಔಟ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ವ್ಲಾಗ್ ವಿತ್ ಹೇಮಂತ್ ಸಂಪಾಜೆ ಕಾರ್ಯಕ್ರಮದಲ್ಲಿ ಇವತ್ತೊಂದು ವಿಶೇಷ ಅತಿಥಿಯನ್ನು ನಿಮಗೆ ಪರಿಚಯ ಮಾಡ್ತೇನೆ. ಅವರು ಒಂದು ರಿಯಾಲಿಟಿ ಶೋಗೆ ಆಯ್ಕೆಯಾಗಿದ್ದರು. ಅದೇ ರೀತಿಯಲ್ಲಿ ತುಳುನಾಡಿನ daivaradhane, ಅದರಲ್ಲೂ ದೈವನರ್ತಕರಾಗಿ, ಅಲ್ಲಿಯ ದೈವನರ್ತನದ ಕೊಳಲು ವಾದಕರಾಗಿ ಹೆಸರು ಮಾಡಿರುವಂಥ
ವಿಜಿತ್ ಮಂಡೆಕೋಲ್ ಅವರನ್ನ
ನಾವಿವತ್ತು ಒಂದು ಪರಿಚಯ ಮಾಡ್ತೇವೆ. ಯಾಕಂದರೆ ವಿಜಿತ್ ಮಂಡೆಕೋಲ್ ಅವರ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ಈಗಾಗಲೇ ಕೆಲವೊಂದಷ್ಟು ಯೂಟ್ಯೂಬ್ ಚಾನಲ್ಗಳು ಮಾಡಿವೆ. ಆದರೆ ನಾವು ಮಾಡ್ತಿರುವಂಥ ಸಂದರ್ಶನದಲ್ಲಿ ಏನು ವಿಶೇಷತೆ ಅಂತ ಕೇಳಿದರೆ, ಒಂದೊಂದಷ್ಟು ಅವರು ಎಲ್ಲೂ ಹೇಳದ ಒಂದಷ್ಟು ವಿಚಾರಗಳನ್ನು ನಮ್ಮ ಜೊತೆ ಇವತ್ತು ಹಂಚಿಕೊಳ್ತಾರೆ. ಅವರ ಮನೆ ಹತ್ರನೇ ನಾವು ಬಂದಿದ್ದೇವೆ. ಸೊ ಅವರ ಜೊತೆ ಮಾತಾಡೋಣ ಇವತ್ತು. ಬನ್ನಿ ವಿಜೇತ್ರೆ, ನಮಸ್ಕಾರ.
ನಮಸ್ತೆ ಸರ್.
ಹೇಗಿದ್ದೀರಿ?
ಪರವಾಗಿಲ್ಲ, ಆರಾಮಾಗಿದ್ದೀವಿ.
ಆರಾಮಾಗಿದ್ದೀರಾ? ಓಕೆ. ನೀರನಂಜಿ ಈ ಸಂದರ್ಶನ ಮಲ್ಪಕಂದ್ ಬತ್ತನ ಮಾಡ್ಬೋದಲ್ಲ ನಿಮ್ಮನ್ನೊಂದು ಸಂದರ್ಶನ ಇವತ್ತಿಗೆ?
ಖಂಡಿತ.
ಓಕೆ, ಬನ್ನಿ ಒಳಗೆ. ಈಗ ನಿಮ್ಮಲ್ಲಿ ನಿಮ್ಮ ಸಾಕಷ್ಟು ಪ್ರತಿಭೆಗಳಿದ್ದಾವೆ. ನೀವೊಬ್ಬರು ದೈವನರ್ತಕ ಅಲ್ಲದೆ ಒಬ್ಬ ಪ್ರತಿಭಾವಂತರು ಅಂತೇಳಿ ಗುರುತಿಸಿಕೊಂಡವರು, ಎಲ್ಲ ವೇದಿಕೆಗಳಲ್ಲಿ ಕೊಳಲು ಹಿಡಿದು ಎಲ್ಲ ಹಾಡುವುದರಿಂದ ಹಿಡಿದು ಎಲ್ಲದರಲ್ಲೂ ಕೂಡ. ಆದರೆ ನಿಮಗೆ ಹೆಚ್ಚಿನ ಸಂದರ್ಭದಲ್ಲಿ ಈಗಂದರೆ ರಿಯಾಲಿಟಿ ಶೋದಲ್ಲಿ ನಿಮಗೊಂದು ಅವಕಾಶ ಬರುತ್ತೆ. ಈ ರಿಯಾಲಿಟಿ ಶೋದಲ್ಲಿ ಈ ಸತಿ ವಿಜಿತ್ ಮಂಡೆಕೋಲ್ಗೊಂದು ಅವಕಾಶ ಸಿಗ್ತದೆ, ಅವರನ್ನು ನಾವು ಟಿವಿಯಲ್ಲಿ ನೋಡಬಹುದು ಅಂತ. ನೀವು ಒಂದು ಎರಡನೇ ರೌಂಡ್ಗೆ ಹೋಗುವ ಮೊದಲ ಸುತ್ತಿನ ಬಗ್ಗೆ ಬಹಳ ಚರ್ಚೆ ಆಗಿತ್ತು. ಆಮೇಲೆ ವಿಜಿತ್ ಮಂಡೆ ಅವರು ಎಲ್ಲಿ ಹೋದ್ರು, ಏನಾದ್ರು, ಯಾಕೆ ಅವರು ಟಿವಿಯಲ್ಲಿ ಬರಲಿಲ್ಲ ಅನ್ನೋದು ಎಲ್ಲರದ್ದು ಪ್ರಶ್ನೆ. ನಮ್ಮ ಹತ್ರ ತುಂಬಾ ಜನ ಕೇಳಿದ್ರು, ಅವರು ಯಾಕೆ ಟಿವಿ ಮುಂದೆ ಬರಲಿಲ್ಲ ಅಂತ. ಅದಕ್ಕೆ ನೀವೇ ಉತ್ತರ ಹೇಳಬೇಕು, ಏನು ಕಾರಣ ಅಂತ.
ಅದು ಜಿಲ್ಲಾ ಮಟ್ಟದ ಆಡಿಷನ್ ಮಂಗಳೂರಿನಲ್ಲಿ ನಡೆಯಿತು. ನಾನು ಹೋಗಿದ್ದೆ. ಪ್ರಥಮವಾಗಿ ನನ್ನನ್ನು ಎರಡನೇ ಸುತ್ತಿಗೆ ಆಯ್ಕೆ ಮಾಡಿಕೊಂಡ್ರು. ಎರಡನೇ ಸುತ್ತಿಗೆ ಆಯ್ಕೆಯಾಗಿ ಎರಡನೇ ಸುತ್ತು ಬೆಂಗಳೂರಿನಲ್ಲಿ ನಡೆದದ್ದು. ಬೆಂಗಳೂರಿಗೆ ಕೂಡ ಹೋಗಿದ್ದೆ ನಾನು, ಅಲ್ಲಿ ಕೂಡ ಭಾಗವಹಿಸಿದ್ದೆ. ಅಲ್ಲಿಯ ತೀರ್ಪುಗಾರರು ಕೂಡ ಬಹುತೇಕವಾಗಿ ನೀವು ಆಯ್ಕೆಯಾಗ್ತೀರಾ, ನಿಮಗೆ ಕರೆ ಬರ್ತದೆ, ಕಾಯ್ತಾ ಇರಿ ಅಂತ ಹೇಳಿದರು. ತದನಂತರ ಕರೆ ಕೂಡ ಬಂದಿತ್ತು. ಏನೋ ಕೆಲವು ನನ್ನ ಡೀಟೇಲ್ ಅವರಿಗೆ ಓಕೆ ಆದ ಕಾರಣ ನಾನು ಸೆಲೆಕ್ಟ್ ಆಗಲಿಲ್ಲ.
ಯಾರೋ ಹೇಳಿದರು ಅವರಿಗೆ, ನಮಗೆ ಯಾರೋ ಒಬ್ರು ಹೇಳಿದ್ರು, ಅದು ಸರಿಯಾ ತಪ್ಪಾ ನಮಗೆ ಗೊತ್ತಿಲ್ಲ, ಬಟ್ ನಿಮ್ಮ ಹತ್ರನೇ ಕೇಳುವ ಅಂತ ನನಗೆ ಅನಿಸ್ತು. ತುಳುನಾಡಿನ ನಮ್ಮ ದೈವ ಆರಾಧನೆಯನ್ನ ವೇದಿಕೆಯ ಮೇಲೆ ಪ್ರದರ್ಶನ ಮಾಡಬಹುದಾ ಅನ್ನುವಂಥ ಆಯ್ಕೆ ವಿಜೇತ್ ಅವರಿಗೆ ಇತ್ತು. ಅದಕ್ಕೆ ವಿಜೇತ್ ಅವರು ನಿರಾಕರಿಸಿದ್ರು, ಇಲ್ಲ ನಾನು ಮಾಡಲ್ಲ ಅಂತ ಹೇಳಿದ್ರು.
ಖಂಡಿತ ಸರ್, ನಾನು ಇದನ್ನು ಎಲ್ಲಿಯೂ ಹೇಳ್ಕೊಂಡಿಲ್ಲ.
ಅಂದರೆ ಆ ವೇದಿಕೆಯಲ್ಲಿ ಅಂದರೆ ಅದು ಬಹಳ ಒಂದು ಅಂತಾರಾಷ್ಟ್ರೀಯ ಒಂದು ಚಾನಲ್. ಅವರಿಗೆ ಈ ದೈವನರ್ತನ ಅಥವಾ ಕರಗ ನೃತ್ಯ, ವೀರಗಾಸೆ ಈ ಥರದ್ದೆಲ್ಲ ಅವರಿಗೆ ಒಂದು ಪ್ರದರ್ಶನ ಮಾತ್ರ. ಆದರೆ daivaradhane ಅನ್ನುವಂಥದ್ದು ನಮ್ಮ ಒಂದು ವೃತ್ತಿ ಬದುಕಿನ ಜೀವಾಳ, ನಮ್ಮ ಹಿರಿಯರ ನಂಬಿಕೆಯ ಆಚರಣೆ. ಅದನ್ನು ನಾವು ಎಲ್ಲೂ ತಮಾಷೆಗಾಗಲಿ ಪ್ರದರ್ಶನಕ್ಕಾಗಲಿ ಈವರೆಗೂ ಬಳಸಿಕೊಂಡಿಲ್ಲ ನಾವು ಅದನ್ನು. ಹಾಗಾಗಿ ಒಮ್ಮೆ ಕೇಳಿದ್ರು ಕೂಡ ದೈವನರ್ತನ, ನೀವು ದೈವನರ್ತಕರಂತೆ ಅಂದರೆ ಅಲ್ಲೊಂದು ಫಾರ್ಮ್ ಕೊಡ್ತಾರೆ ನಮಗೆ ಫಿಲ್ಅಪ್ ಮಾಡಲಿಕ್ಕೆ, ನಿಮ್ಮ ವೃತ್ತಿ ಏನು, ನೀವು ಸಂಗೀತ ತರಗತಿ ಎಷ್ಟು ಪಾಸಾಗಿದ್ದೀರಾ, ಈ ಥರ ಎಲ್ಲ ನಾವು ಬರೆದು ಕೊಡಲಿಕ್ಕೆ ಒಂದು ಫಾರ್ಮ್ ಕೊಡ್ತಾರೆ. ಅದರಲ್ಲಿ ಫಿಲ್ಅಪ್ ಮಾಡುವಾಗ ನಾನು ಕೂಡ ವೃತ್ತಿಯಲ್ಲಿ ದೈವನರ್ತಕ ಅಂತ ಹಾಕಿದ್ದೆ. ಹಾಗಾಗಿ ಕೇಳಿದರು, ನೀವು ದೈವನರ್ತಕರಾಗಿದ್ದೀರಲ್ವಾ, kantara ಮೂವಿಯಲ್ಲೆಲ್ಲ ದೈವನರ್ತನವನ್ನು ಮಾಡಿದ್ದಾರೆ, ನೀವು ಕೂಡ ದೈವನರ್ತಕರಾದ ಕಾರಣ ನಮ್ಮ ವೇದಿಕೆಯಲ್ಲಿ ಒಮ್ಮೆ ದೈವನವನ್ನು ಪ್ರದರ್ಶನ ಮಾಡ್ಬೋದು ಅಂತ ಕೇಳಿದರು. ಅದಕ್ಕೆ ನಾನು ಒಪ್ಪಿಕೊಂಡಿಲ್ಲ. ನಾನು ಅದಕ್ಕೆ ಮಾತ್ರ ಅಂತಲ್ಲ, ನಾನು ಈ ಕೆಲವು ಆಟಿ ಉತ್ಸವದಲ್ಲಿ ಆಟಿ ಕಲಂಜನನ್ನು ಮಾಡ್ತಾರೆ ನೋಡಿ, ನಾನು ಊರಲ್ಲಿ, ನಮ್ಮ ಊರಲ್ಲಿ ಆಟಿ ಕಲಂಜನನ್ನು ಕಟ್ಟಿಕೊಂಡು ಹೋಗ್ತೇವೆ ನಾವು. ಅದೇ ವೇದಿಕೆಯಲ್ಲಿ ನಾನು ಇಲ್ಲಿವರೆಗೆ ಆಟಿ ಕಲಂಜನನ್ನು ಪ್ರದರ್ಶನ ಮಾಡಲಿಲ್ಲ. ಹಾಗಾಗಿ ಆಟಿ ಕಲಂಜನನ್ನೇ ನಾನು ಪ್ರದರ್ಶನಕ್ಕೆ ಅಂತ ಮಾಡೋದಿಲ್ಲ. ಮತ್ತು ನಾನು ದೇವರ ಥರ ಆರಾಧಿಸುವುದು ಅಂತ ದೈವವನ್ನು ಕೂಡ ವೇದಿಕೆಯಲ್ಲಿ ಪ್ರದರ್ಶನ ಮಾಡೋದಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಅದನ್ನು ಮಾಡಲಿಕ್ಕೆ ಆಗೋದಿಲ್ಲ ಸರ್ ಅಂತ ಹೇಳಿದೆ. ನೋಡುವ, ನಿಮ್ಮ ಡೀಟೇಲ್ ಎಲ್ಲ ಓಕೆ ಆದರೆ ಮತ್ತೆ ಕಾಲ್ ಮಾಡ್ತೇವೆ ಅಂತ ಹೇಳಿದರು. ತದನಂತರ ಕಾಲ್ ಬರಲಿಲ್ಲ.
ಕಾಲ್ ಬರಲಿಲ್ಲ. ಓಕೆ, ಹಾಗಾದರೆ ಎಲ್ಲೋ ಒಂದು ಕಡೆಯಲ್ಲಿ ವೇದಿಕೆಯಲ್ಲಿ ಟಿವಿಯಲ್ಲಿ ಕಾಣದಿರಲಿಕ್ಕೆ ಇದು ಒಂದು ಕಾರಣ ಇರ್ಬೋದು ಅಂತ ನಾವು ಅಂದ್ಕೊಳ್ಬೋದು. ಯಾಕಂದರೆ ಅವರು ನಿಜವಾಗಿಯೂ ಕೂಡ ನಮ್ಮ ಇತ್ತೀಚಿನ ದಿವಸಗಳಲ್ಲಿ ಯಾರು ಒಂದು ಅವಕಾಶ ಸಿಕ್ಕಿದ್ರೆ ಸಾಕು ಏನಾದರೂ ಒಂದು ಮಾಡಿಬಿಡುವ ಅಂತ ಇರ್ತದೆ. ಆದರೆ ವಿಜೇತ್ ಅವರು ಆ ಥರ ಮಾಡಲಿಲ್ಲ. ದೈವವನ್ನು ಪ್ರದರ್ಶನ ಮಾಡಬಹುದಾ ಅಂತ ಆಯ್ಕೆ ಬಂದಾಗ ಅವರು ನನ್ನಿಂದ ಸಾಧ್ಯನೇ ಇಲ್ಲ ಅಂತ ಕಡ ತುಂಡವಾಗಿ ಅವರು ಹೇಳಿದ್ದಾರೆ. ಹೀಗೆ ಹೇಳಿದ ನಂತರ ಅವರು ಅಂದರೆ ಅವ್ರಿಗೊಂದು ದೈವದ ಮೇಲೆ ಇರುವಂಥ ಭಕ್ತಿ, ಅವರ ಒಂದು ಕಸುಬು, ಅವರ ವೃತ್ತಿ ಜೀವನ, ಅವರು ತುಳುನಾಡಿನಲ್ಲಿ ದೈವವನ್ನು ಎಷ್ಟು ನಂಬ್ತಾರೆ, ಅದರ ಆಳ ಎಷ್ಟು ಅನ್ನೋದು, ಅದರ ನಾಡಿಮಿಡಿತ ಏನು ಅನ್ನೋದು ದೈವ ಕಟ್ಟುವವರಿಗೆ ಗೊತ್ತಿರ್ತದೆ. ಹಾಗಾಗಿ ವಿಜೇತ್ ಅವರು ಆ ಒಂದು ನಂಬಿಕೆಯನ್ನು ಇವತ್ತಿಗೂ ಕೂಡ ಪಾಲಿಸ್ಕೊಂಡು ಬರ್ತಾ ಇದ್ದಾರೆ. ಲೈಫಲ್ಲಿ ನಿಮಗೆ ಅದು ದೊಡ್ಡ ತಿರುವು ಅನ್ಸುತ್ತೆ, ದೈವವನ್ನೇ ನೀವು ನಂಬಿದಿರಿ, ಅದು ಪ್ರದರ್ಶನವನ್ನು ನಂಬಲಿಲ್ಲ. ಹಾಗೆ ವೇದಿಕೆಗಳಲ್ಲಿ ಯಾವುದೇ ಅವಕಾಶ ಸಿಕ್ಕಿದ್ರು ಕೂಡ, ಅಂದರೆ ಫಾರ್ ಎಕ್ಸಾಂಪಲ್ ಆಟಿ ಕಳಂಜನ ಇದನ್ನು ವೇದಿಕೆಯಲ್ಲಿ ಪ್ರದರ್ಶಿಸುವಂತಹ ಅವಕಾಶ ಬಂದರೂ ಕೂಡ ವಿಜೇತ್ ಅವರು ಒಪ್ಪುವುದಿಲ್ಲ. ಯಾಕಂತ ಹೇಳಿದ್ರೆ ಅದು ಮೂಲ ತತ್ವಕ್ಕೆ ವಿರುದ್ಧವಾಗಿದೆ ಅಂತ ಹೇಳುವಂತಹ ಕಾರಣಕ್ಕೆ.
ವೇದಿಕೆಯಲ್ಲಿ ಕುಣಿಯುವಂತಹ ವೇಷ ಅಲ್ಲ ಅದು,
ವೇಷ ಅಲ್ಲ.
ನಿಮ್ಮ ಮನೆ ಬಾಗಿಲು ಎಷ್ಟೇ ಹಳ್ಳಿಯಲ್ಲಿದ್ರು, ಎಷ್ಟೇ ಆಳದಲ್ಲಿದ್ರು, ಎಲ್ಲೇ ಇದ್ರು ನಾವು ಮನೆ ಬಾಗಿಲಿಗೆ ಬಂದು ಕುಣಿತೇವೆ, ವೇದಿಕೆಯಲ್ಲಿ ಹೋಗಿ
ವೇದಿಕೆಯಲ್ಲಿ ಕುಣಿಯುವುದಿಲ್ಲ ಅಂತ. ನಮ್ಮ ಸಂಪ್ರದಾಯವನ್ನ ವೇದಿಕೆಯಲ್ಲಿ ನೋಡ್ಬೋದು ನಾವು. ಹೆಚ್ಚಿನ ಚಾನಲ್ಗಳು, ಕೆಲವು ಚಾನಲ್ಗಳು ನಮ್ಮ ತುಳುನಾಡಿನ ಸಂಸ್ಕೃತಿ, ಯಕ್ಷಗಾನ ಆಗಿರ್ಬೋದು ಅಥವಾ ಒಂದು daivaradhane ಆಗಿರ್ಬೋದು, ಇವುಗಳನ್ನೆಲ್ಲ ವೇದಿಕೆಯಲ್ಲಿ ಪ್ರದರ್ಶನ ಮಾಡಿ ಸಾಕಷ್ಟು ಟೀಕೆಗೆ ಗುರಿಯಾಗಿವೆ. ಆದರೆ ವಿಜೇತ್ ಅವರು ಎಷ್ಟನೇ ಕ್ಲಾಸ್ ಓದಿದಿರಿ ಸರ್ ನೀವು?
ನಾನು ಓದಿದ್ದು 8ನೇ ಕ್ಲಾಸ್ ಸರ್.
8ನೇ ಕ್ಲಾಸು. ಹಾಂ, 8ನೇ ಕ್ಲಾಸು ಓದಿದ್ದಾರೆ. ಆದರೆ ಅವರ ಜ್ಞಾನ ಈಗಿನ ಪದವಿ ಮಟ್ಟಕ್ಕಿದೆ. ಯಾಕಂತ ಹೇಳಿದ್ರೆ ಅವರು ಅದನ್ನು ಯೋಚನೆ ಮಾಡಿದ್ದಾರೆ, ಮುಂದೆ ಏನಾಗಬಹುದು, ನಾನು ಇದನ್ನು ಒಂದು ವೇಳೆ ವೇದಿಕೆಯಲ್ಲಿ ಪ್ರದರ್ಶನ ಮಾಡಿದರೆ ಮುಂದೆ ಏನಾಗಬಹುದು ಅನ್ನೋದು ಕೂಡ ಅವರ ಮನಸ್ಸಲ್ಲಿದೆ. ಎಲ್ಲವನ್ನು ಕೂಡ ತುಳುನಾಡಿನ ಒಳಿತನ್ನು ಕೂಡ ಅವರು ಹಿತವನ್ನು ಕಾಯ್ದುಕೊಂಡು ಒಂದು ಒಳ್ಳೆ ನಿರ್ಧಾರಕ್ಕೆ ಬಂದಿದ್ದಾರೆ. ಇಡೀ ತುಳುನಾಡಿನ ಜನ ನಿಮ್ಮನ್ನು ನೋಡ್ತಾ ಇದ್ದಾರೆ, ನಿಮ್ಮನ್ನೆಲ್ಲರ ಈ ವಿಡಿಯೋ ಮೂಲಕ ನಿಮ್ಮನ್ನು ಬೆಂಬಲಿಸ್ತಾರೆ. ಯಾಕಂತ ಹೇಳಿದ್ರೆ ಈ ಒಂದು ಕಾರಣ ಒಂದಿಲ್ಲ, ನಿಮ್ಮ ನಿರ್ಧಾರ ಇದೆಯಲ್ಲ, ಖಂಡಿತವಾಗಿ ತುಳುನಾಡಿನ ಎಲ್ಲ ಜನರಿಗೆ ಇಷ್ಟ ಆಗುತ್ತೆ.
ಹೌದು ಸರ್, ನಾನು ಕೂಡ ಹೇಳೋದಿಷ್ಟೇ, ಈ ನಮ್ಮ ಮೂಲ ಆಚರಣೆಗಳೆಲ್ಲ ಏನಿದೆಯೋ ಈ ಕಾಲಕ್ಕನುಗುಣವಾಗಿ ಒಂದು ಸ್ವಲ್ಪ ವ್ಯತ್ಯಾಸ ಆಗಿರ್ಬೋದೇ ಹೊರತು ಅದನ್ನು ಯಾರು ಬದಲಾವಣೆ ಅಂತ ಮಾಡಿಲ್ಲ. ವ್ಯತ್ಯಾಸ ಆಗಿರ್ಬೋದು. ಅಂದರೆ ಮೊದಲೆಲ್ಲ ಈ ದೈವನರ್ತನ ಅಂತ ಹೇಳಿದರೆ ಕೇವಲ ಒಂದು ದೈವದ ಮೂಲ ವಾದ್ಯ ತೆಂಬರೆಗೆ ಮಾತ್ರ ಸೀಮಿತವಾಗಿತ್ತು. ಈಗ ವಾದ್ಯ, ತಾಸೆ, ಡೋಲು ಈ ಥರವಾಗಿ ನಾವು ವಿಜೃಂಭಣೆಯಿಂದ ದೈವದ ಆರಾಧನೆಯನ್ನು ಮಾಡ್ತೇವೆ. ಅದು ಖಂಡಿತವಾಗಿಯೂ ತಪ್ಪಲ್ಲ. ಒಂದು ಕಲೆಯನ್ನು ಸುಂದರಗೊಳಿಸುವುದರಲ್ಲಿ ಯಾವುದೇ ತಪ್ಪಿಲ್ಲ. ಆದರೆ ಅದನ್ನು ನಮ್ಮ ಸ್ವಾರ್ಥಕ್ಕಾಗಿ ಬಳಸಿಕೊಳ್ಳೋದು ಅಥವಾ ನಮ್ಮ ಒಂದು ಕೀರ್ತಿಗಾಗಿ ಅದನ್ನು ಉಪಯೋಗಿಸಿಕೊಳ್ಳುವುದೆಲ್ಲ ಖಂಡಿತವಾಗಿಯೂ ತಪ್ಪು. ಹಾಗಾಗಿ ಈ ದೈವಾರಾಧನೆ, ನಮ್ಮ ದೈವಾರಾಧನೆ ಅಂತ ಮಾತ್ರ ಅಲ್ಲ, ನಮ್ಮ ತುಳುನಾಡಿನ ಯಾವ ಆಚರಣೆಗಳಿದೆಯೋ ಅದು ಆಚರಣೆಗಳಾಗಿ ಇರಲಿ, ಯಾವುದೇ ಕಾರಣಕ್ಕದು ಪ್ರದರ್ಶನದ ವಸ್ತು ಆಗುವುದು ಬೇಡ ಅಂತಲೇ ನನ್ನದೊಂದು ದೊಡ್ಡ ಆಶೆ.
ಸರ್, ವಿಜೇತ್ ಅವರು ಹೇಳಿದರು, ತುಳುನಾಡಿನ ಒಂದು ಸಂಸ್ಕೃತಿ, ಆಚರಣೆ, ನಂಬಿಕೆ ಇವುಗಳನ್ನೆಲ್ಲ ಪ್ರದರ್ಶನಕ್ಕೆ ಇಡಬಾರ್ದು. ಇವುಗಳನ್ನೆಲ್ಲ ಒಂದು ಭಕ್ತಿಯಿಂದ ಪೂಜಿಸಬೇಕು ಹೊರತು ಯಾವತ್ತೂ ಇದನ್ನು ಮಾರುಕಟ್ಟೆಯಲ್ಲಿ ಇಟ್ಟು ಮಾರುವಂಥ ವಸ್ತುಗಳು ಇವುಗಳಲ್ಲ. ಹೀಗಾಗಿ ವಿಜೇತ್ ಅವರು ತೆಗೆದುಕೊಂಡ ಕೆಲವು ನಿರ್ಧಾರಗಳು ಕೂಡ ಅದನ್ನು ನಾವೆಲ್ಲರೂ ಸೇರಿ ಗೌರವಿಸೋಣ.